ಹ್ಮ್ ಅಮಣಿ ಮಾಲಾ ಮಾಲಾ ಏನ್ ಮಾಡ್ತಿದ್ಯಮ್ಮ? ಬರಮಿಲ್ಲ ಒಂಚೂರ. ಹ್ಮ್ ಯಾಕತ್ತೆ ಕೂಗಿದ್ದು? ಏನು ಹೇಳ್ರಿ? ಹ್ಮ್ ಏನಿಲ್ಲ ಕಣಮ್ಮ, ಅದೇನೆ ಈಗ ಆಯುಧ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಬೇಗ ಬೇಗ ಒಂಚೂರ ನೆಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ರೆ ಎಲ್ಲ ಗಾಡಿ ಎಲ್ಲ ತೊಳೆದವ್ರಲ್ಲ, ಅತ್ತ ಒಂಚೂರು ಬುತ್ತಿ ಅಷ್ಟಂಗ್ ಮೈಕಿ ಹೂವು ಇಕ್ಕಿ ಪೂಜೆ ಮಾಡ್ಬೋದತ್ತ. ಅದಕ್ಕೆ ಏನ್ ಮಾಡ್ತಿದ್ಯಾ ಅಂತನ ಕೇಳಿದೆ. ಹ್ಮ್ ಇಲ್ಲ ಕಣತ್ತೆ, ತಿಂಡಿ ಮಾಡ್ತಿದ್ದೀನಿ. ತಿಂಡಿ ಮಾಡಿ ಒಂದೇ ಸತಿನ ಎಲ್ಲ ತೊಳಿತೀನಿ ನೆಲನ, ಅಮ್ಮಕ್ಕಿಂದ ಪೂಜೆ ಮಾಡೋಣ. ಹೇಳು ಅವ್ರಿಗೆ, ಅದೇನ್ರೆಲ್ಲ ರೆಡಿ ಮಾಡ್ಕೊಂಬ ಕೇಳು, ಮಾಡಿರಾತಿ. ಹ್ಞೂ ಹ್ಞೂ ಸರ್ ಕಣಮ್ಮ, ತಿಂಡಿ ಮಾಡು, ತಿಂಡಿ ಮಾಡೇ ತೊಳ್ಕ ನೆಲನ. ಅಷ್ಟೊತ್ತಿಗೆ ನೋಡ್ತೀನಿ ಅವ್ರು ಏನು ಮಾಡ್ತಾರೆ ಅಂತನ. ಆಮಕ್ಕಿಂದ ಏನು ಮಾಡ್ತೀಯ ಹಬ್ಬಕ್ಕೆ? ಹಾಂ ಏ ಯಾತದಾನ ಒಂಚೂರು ಗೌಳಿ ಪಾಯಸನೋ ಇಲ್ಲ ರವೆ ಪಾಯಸನ ಮಾಡ್ತೀನಿ ಕಣತೆ. ಹ್ಞೂ ಹೆಂಗೋ ಬೂಂದಿ ತಂದೈತಲ್ಲ ಮಾಮ, ಹ್ಞೂ ಸರಿ ಹೋಗುತ್ತತ್ತ. ಹ್ಞೂ ಪಾಯಸಕ್ಕೆ ಬೂಂದಿ ಹಾಕೊಂಡು ತಿಮ್ಮಕ್ಕಾಗುತ್ತಿಲ್ಲ ಅಂದ್ರಿ. ಆಮಕ್ಕಿಂದ ಇದು ಮಾಲ್ದಿ ಏನು ಮಾಡಿಲ್ವಲ್ಲ, ಮಾಲ್ದಿ ಮಾಡಿದ್ದಿದ್ರೆ ಏನೋ ಮಾಡ್ಬೋದಾಯಿತು, ಮಾಲ್ದಿನೂ ಮಾಡಿಲ್ಲ, ಪಾಯಸನೇ ಮಾಡೋಣ ಅನ್ಕೊಂಡಿದ್ದೀನಮ್ಮ. ಏ ಅಮ್ಮಣಿ, ಯಾರನ್ನ ಹಬ್ಬದ ದಿನ ಪಾಯಸ ಮಾಡ್ತಾರೇನೆ? ಈ ಹಬ್ಬದಾಗೆ ಕಿಚಡಿ ಮಾಡಬೇಕು. ಕಿಚಡಿ ಮಾಡಿ ಎಲ್ಲ ಕಡೆಗೂ ಗಾಡಿ ಮ್ಯಾಕೆ ಎಲ್ಲ ಎಸೆಯಕ್ಕೆ ಅರಿಶಿಣದನ್ ಬೇಕಲ್ಲ, ಅದಕ್ಕೆ ಒಂಚೂರ ಕಿಚಡಿ ಮಾಡು. ಕಿಚಡಿ ಮಾಡಿ ಉಳ್ಸಪ್ ಮಾಡಮ್ಮ. ಹಾಂ ಹ್ಞೂ ನಾನು ಹಂಗೆ ಅನ್ಕೊಂಡಿದ್ದೆ ಕಣತ್ತೆ. ಆ ಒಂದು ಹುಡ್ಗ ತಿಮ್ಮಲ್ಲ ಕು ಇದು ಕಿಚಡಿನ, ಪಾಯಸ ಆದರೆ ಒಂಚೂರು ತಿಂತಾನೆ, ಅದು ಬೂಂದಿ ಹಾಕ್ಕೊಂಡು. ಅದಕ್ಕೆ ಪಾಯಸ ಮಾಡೋಣ ಅನ್ಕೊಂಡಿದ್ದೆ. ಹ್ಞೂ ಬಿಡತ್ತ ಹೋಗ್ಲಿ, ಕಿಚಡಿನ ಮಾಡ್ತೀನಿ. ಹ್ಞೂ ಆಯಿತು. ಹ್ಞೂ ಈಗ ಕಿಚಡಿ ಮಾಡು, ಆಮೇಕಿಂದ ಸಾಯಂಕಾಲದಾಗ ಪೂರ್ತನ ಒಂಚೂರ ಗೌಳಿ ಪ್ಯಾಕೆಟ್ ಹಾಕಿ, ಶಗೆ ಪ್ಯಾಕೆಟ ಹಾಕಿ ಪಾಯಸ ಮಾಡ್ಕೊಡಿವಂತೆ ಹೆಂಗ? ಹ್ಞೂ ಆತ್ ಕಣತ್ತೆ, ಸರ್ಸರನ ಅವ್ರಿಗೆ ರೆಡಿ ಮಾಡ್ಕೊಂಬ ಕೇಳು. ಇನ್ನೇನು ಆತು, ತಿಂಡಿ ತಿಂದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳದೇನೆ. ಹ್ಞೂ ಹ್ಞೂ ಸರ್ ಕಣಮ್ಮ ಆತು. ಹ್ಞೂ ಈಗ ಬೆಳಕ್ ಕರ್ತೇನಪ್ಪ ಮಂಜಂಗೆ. ಆ
ಹ್ಮ್ ಅಜಯ್, ಏನ್ ಗೊತ್ತಾ, ಹೊಸ cycle ತಕೊಂಡಿದ್ನಲ್ಲ, ಎಲ್ಲ ಕಡೆಗೂ ತಿರ್ಕ ತಿರ್ಕೊಂಡು ಬಂದ್ನಲ್ಲ, ಆ, ಕಾಲು ಕೈಯೆಲ್ಲ ನೋವಾಯ್ದು ಕಣಜ್ಜಿ. ಅದಕ್ಕೆ ಎದ್ದಿರಕ್ಕೆ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ.
ಹ್ಮ್ ಇನ್ನೇನು cycle ಸಿಕ್ಕೈತಲ್ಲ, ಊರೂರು ಊರೂರು ಬೀದ್ ಬೀದಿ ತಿರುಗು. ಹಾ
ಹ್ಮ್ ಅಜಯ್ ಅಜಯ್, ಆ, ಯಾವಾಗ ಅಜಯ್ ನಾನ್ cycle ತೊಳೆಯೋದು, ಆಮೇಕಿಂದ ಪೂಜೆ ಮಾಡೋದು? ಆ?
ಏಯ್ ಅವನು ಹೊಸ cycle ನಿಂದೆಂತದಲ್ಲ ತೊಳೆಯೋದು? ಆ ಒಂದ್ ಚಮ್ ನೀರು ಇದು ನಿಲ್ಸು ಅಷ್ಟೇ. ಹ್ಞೂ ಹೊಸ cycle ಯಾಕೆ ತೊಳೆಯಕ್ಕೆ ಹೋಗ್ತಾನೆ, ಚೆನ್ನಾಗಿರೋದ? ಆ ಹ್ಮ್ ಹೂನಪ್ಪ ಮಂಜ, ನಿಂದು ಹೊಸ cycle ಏನ್ ತೊಳೆಯಕ್ಕೆ ಹೋಗ್ಬೇಡ, ಒಂದ್ ಚುಂಬು ನೀರು ಸಾಕು ಸಾಕು, ಏನಾಗಲ್ಲ.
ಹ್ಮ್ ಹ್ಮ್ ಆತ್ ಕಣಜ್ಜಿ, ಒಂದ್ ಚಮ್ ನೀರು ಇದು ಆ, ನಿಲ್ಲಿಸ್ತೀನಿ. ಹಾಗಾದ್ರೆ ಪೂಜೆ ಮಾಡೋದಾ ಈಗ?
ತಡೆಯಲ್ಲ ಮಂಜ, ಇನ್ನೂನು ಇದನ್ನ ಟ್ಯಾಕ್ಟ್ರಿ ತೊಳಿಬೇಕು, ತೊಳೆದೈತಿ ನಿಮ್ಮ ಅಪ್ಪಯ್ಯ, ನಿಲ್ಲಿಸ್ಲಿ ಎಲ್ಲ ಉನ್ನುತ್ತ ನಿಲ್ಲಿಸ್ಲಿ, ಆಮಕ್ಕಿಂತ ನಿಂದು ನಿಲ್ಲಿಸಿ ಪೂಜೆ ಮಾಡೋದು. ಆ ಆತ.
ಹ್ಮ್ ಹ್ಮ್ ಸರಿ ಕಣಜ್ಜಿ, ಆತು. ಹ್ಮ್ ಅಮ್ಮ ಅಮ್ಮ ಮತ್ತೀಗ ನನ್ನ ಸೈಕಲ್ಗೆ ಪೀಪಿ ಪೀಪಿ ಕಟ್ಬೇಕು ಕಣಮ್ಮ, ಹ್ಮ್, ಕೊಡಮ್ಮ ದುಡ್ಡು ಕೊಡಮ್ಮ, ಪೀಪಿ ತಕೊಂಡ್ಬರ್ತೀನಿ ಹೋಗಿ.
ಏಯ್ ಹೋಗ ಸುಮ್ಕಿ, ಪೀಪಿ ಅಂತ ಪೀಪಿ ಅದು ಬೇಡ. ಓ ಪೀಪಿ ಮಾಡಕತ್ತಾನ ಅವು ಈಗ ತಂದು ಈಗಲೇ ಹೊಡೆದೋಗ್ತವೆ, ಅದಕ್ಕೆ ಬೇರೆ ದುಡ್ಡು ಹೋಗ.
ಅಜ್ಜಿ ಅಜ್ಜಿ ಅಜ್ಜಿ, ನೀನಾರ ಹೇಳ್ಕೊಡಜ್ಜಿ. ಹಾ ಹಾ ಕೊಡಜ್ಜಿ.
ಹ್ಞೂ ಬಿಡೆ ಅಮ್ಮಯ್ಯ ಅತ್ತ, ತಕೊಂಡ್ರೆ ತಕೊಂಬತ್ತಾನೆ. ಹ್ಞೂ ಹೊಸ cycle ಅಲ್ವಾ, ಹ್ಞೂ ಆಸೆ, ಹ್ಞೂ ಕೇಳ್ತಾನೆ, ಹ್ಞೂ ಕೊಟ್ರಾತ್ ಬಿಡು, ಹೋಗು, ಅದೇನು ಬದುಕು ನೋಡೋದು ನೀನು. ಹ್ಞೂ ಸರ್ಕಣತ್ತೆ ಆತು. ಹ್ಞೂ ಸ್ನಾನ ಮಾಡ್ಕೊಂಡು ಬರೋಗ್ರಿ, ಅಲ್ಲಿ ಇಕ್ಕಿದ್ದೀನಿ ನಿಮ್ಗೊಂದು ಸೀರೆನ ತಗೊಳ್ರಿ. ಹ್ಞೂ ಹ್ಞೂ ನಾನು ಹೋಗ್ತೀನಿ, ನೀನು ಹೋಗಮ್ಮ.
ಹ್ಞೂ ಅಮ್ಮಣಿ, ಎಲ್ಲ ರೆಡಿ ಆಯ್ತೇನಮ್ಮ? ಹಾಂ, ಪೂಜೆ ಮಾಡಿದ್ರೆ ಹ್ಞೂ ಪೂಜೆ ಮಾಡಿ ಬನ್ನಿ. ಅಲ್ಲಿ ಹೊರಗೆ ಎಲ್ಲ ಟ್ಯಾಕ್ಟ್ರಿನೂ ಮತ್ತು ಮಂಜುನ cycle ಎಲ್ಲ ನಿಲ್ಲಿಸಿದ್ದೀನಿ, ತೊಳೆದು ಹೂವು ಹಾಕಿಕ್ಕಿದ್ದೀನಿ. ಹ್ಞೂ ಬರ್ರಿ, ಪೂಜೆ ಮಾಡಿರಂತೆ, ಗೊತ್ತಾಗುತ್ತಿನ್ನ. ಇಲ್ಲಿ ಪೂಜೆ ಮಾಡ್ಕೊಂಡು ಒಳಗೆ ಆಮ್ಯಾಕಿಂದ ಬರ್ರಿ ಅಲ್ಲಿಗೆ. ಹಾಂ.
ಹ್ಞೂ ಉಕ್ಕಣಜ್ಜ ಆತು, ಇನ್ನೇನು ಅಡುಗೆನೂ ಆಗೈತೆ, ಹ್ಞೂ ಪೂಜೆಗೆಲ್ಲ ರೆಡಿ ಆಗೈತೆ ನೋಡು, ಎಂತ ಚೆನ್ನಾಗಿ ರೆಡಿ ಮಾಡ್ಯಾಳೆ ಪೂಜೆಗೆ ಅಲ್ವೇ? ಹಾಂ ನೋಡು, ಇನ್ನೇನಾರ ಇಕ್ಬೇಕಾ? ಕೆಲಸ ಮಾಡವು ಇವು ಚಕ್ ಇದು ಚಲ್ಕೆ ಗುದ್ಲಿ, ಆಮೇಲೆ ಪಿಕಾಸಿ ಆರಿ ಅಂತ ಎಲ್ಲ ಇಕ್ಕಿದ್ದೀನಿ. ನೋಡು, ಆಮೇಲೆ ನೀನು ನೋಡು ತಟ್ಟೆನೂ ಇಕ್ಕಿದ್ದೀನಿ, ತಟ್ಟೆ ತೂಗೋದು, ತರಕಾರಿ ತೂಗೋದು, ಇನ್ನೇನಾರು ಇಕ್ಬೇಕಾ ನೋಡಜ್ಜ.
ಹ್ಞೂ ಇನ್ಯಾತದಿಲ್ಲ, ಅವೆಲ್ಲ ಭಾರವಾದನ ವಸ್ತು ಅಲ್ಲಲ್ಲೇ ಇರ್ತವೆ, ಅಲ್ಲಿಗೆ ಹೋಗಿ ತೊಳೆದಿಕ್ಕಿರೋದಕ್ಕೆ ಒಂಚೂರು ವಿಭೂತಿ ಅರ್ಶಿನ ಕುಂಕುಮ ಇಕ್ಕಿ ಒಂದು ಊದ್ಗಡ್ಡೆ ಹಚ್ಚಿರಿ ಸಾಕು, ಒಂದು ಹೂವು ಇಕ್ಕಿ. ಹ್ಞೂ ಇಕ್ಕಿರ ಇಕ್ಕಿದ್ರ ಇಲ್ಲಿ ಆ ದೇವ್ರ ಮುಂದೆ ಹ್ಞೂ ಸಾಕು, ಹ್ಞೂ ಚೆನ್ನಾಗೈತೆ. ಹ್ಞೂ ಬರ್ರಿ ಆ ಕಡೆಗೆ. ಅಲ್ಲಿ ಮಂಜ ಎಲ್ಲ ತೊಳೆದು ನಿಲ್ಸೋಣ ಸೈಕಲ, ಎಲ್ಲದಕ್ಕೂ ಹೂವು ಹಾಕಿ ಇಕ್ಕಿದ್ದೀನಿ, ಬಂದು ಪೂಜೆ ಮಾಡಿ ಬರ್ರಿ. ಹ್ಞೂ
ಹ್ಞೂ ಆತ್ ಕಣಜ್ಜ, ಪೂಜೆ ಆತು, ಆಗ್ತಿದಂಗೆ ಬರ್ತೀವಿ ನೋಡಿ. ಹ್ಞೂ
ಹ್ಞೂ ಅಲ್ಲಿ ಬೂದ್ಗುಂಬಳಕಾಯಿ ಇಕ್ಕಿದ್ನಲ್ಲ, ಇದನ್ನು ಅರ್ಶಿನ ಕುಂಕುಮದ ಹತ್ನೀರು ಹಾಕಿ ತುಂಬಿ ಹ್ಞೂ ಎಲ್ಲಿಕ್ಕಿದ್ಯೆ? ಹಾಂ, ಅಲ್ಲಿ ಮೂಲೆಗೆ ಇಕ್ಕಿದ್ದೆ ಸಿಕ್ಕಲಿಲ್ಲ.
ಹ್ಞೂ ಜೋ, ನೀನು ಅಲ್ಲಿ ಇದನ್ನ ಅದು ಉಲ್ಟಾಡಂಗೆ ಇಕ್ಕಿದ್ದೆ, ಅದಕ್ಕೆ ನಾನು ಈ ಕಡೆ ಸಂಜೆಗೆ ತಂದು ಇಕ್ಕಿದ್ದೀನಿ, ಅಲ್ಲೈತೆ ಹೋಗು. ವಾಡೆ ಸಂದಿಲಿ ವಾಡೆ ಸಂದಿಲಿ ಐತೆ ಹೋಗು.
ಹ್ಞೂ ಸರಿ ಸರಿ, ವಾಡೆ ಸಂದಿಲ್ಲ ಆಯ್ತಾ? ಹ್ಞೂ ಬರ್ರಿ ಆ ಕಡೆಗೆ ಅತ್ತ. ಹ್ಞೂ ಟ್ಯಾಕ್ಟ್ರಿ ಪೂಜೆ ಮಾಡಿ ಸೈಕಲ್ನ ಪೂಜೆ ಮಾಡಿರಂತೆ, ಬರ್ರಿ.
ಹ್ಞೂ ಕಣಜ್ಜ ಆತು, ಬರ್ತೀನಿ ನೋಡಿ.
ಹ್ಮ್ ಅಜ್ಜಿ ನೋಡು, ನಾವು ಪೀಪಿ ಆಮೇಕಿಂದ ಬಾಳೆಕಂದು ಎಲ್ಲ ಕಟ್ಟಿ ಹೆಂಗ್ ರೆಡಿ ಮಾಡಿದ್ವಿ. ಹ್ಮ್ ಚೆನ್ನಾಗೈತೇನ ಅಜ್ಜಿ?
ಹ್ಞೂ ಕಣಲ್ಲ ಪಾಪ, ಹ್ಞೂ ಬಲ್ ಚೆನ್ನಾಗೈತಿ. ಹ್ಞೂ ಚೆನ್ನಾಗಿ ರೆಡಿ ಮಾಡಿದ್ದೀರ ಕಣ. ಹ್ಞೂ ಪೀಪಿ ಹಾಸನ್ ತಂದು ಕಟ್ಟಿದ್ದೀರಲ್ಲ, ಅದೆಷ್ಟು ರೂಪಾಯಿ ತಂದ್ರಲ್ಲ? ಹಾಂ
ಏ ನಾನೇನೆ ಅಲ್ಲಿ ಅಂಗಡಿಗೆ ಕೊಡಿಸ್ತಿ, ಕಲರ್ ಕಲರ್ನ ಪೀಪಿ ಕೊಡೋಣ ಅಂತನ ಅವತ್ತ ಇದು ಪ್ಯಾಟಿಗೆ ಹೋಯ್ದ್ನಲ್ಲ ಅವತ್ತು ತಕೊಂಬಂದಿದ್ದೆ. ಹ್ಞೂ ಆಮ್ಯಾಕಿಂದ ಇವರು ಹೋಗಿ ಅಂಗಡಿಗೆ ಇನ್ನೊಂದು ದಿವ್ಸ ತಂದರು ಅವರು ಸೈಕಲಿಗೆ ಕಟ್ಕೊಂಬಕ್ಕಿ. ಹ್ಞೂ ಎಲ್ಲ ಊದಿ ಊದಿ ಕೊಟ್ಟೆ, ಪಟ ಪಟನ ಅವನು ಕಿರಣ ಎಲ್ಲ ಸೇರ್ಕೊಂಡು ಹ್ಞೂ ಕಟ್ಟಿರು. ಹ್ಞೂ
ಹ್ಞೂ ನೋಡತ್ತೆ ಎಂತ ಚೆನ್ನಾಗಿ ರೆಡಿ ಮಾಡ್ಯಾವ್ರಿ. ಹಾಂ ನಾವು ಮನೆಗೆ ಮಾಡ್ಕೊಂಡ್ರಿ ಇವ್ರು ಆಚೆಗೆ ಎಂತ ಗಾಡಿಗಳನ್ನೆಲ್ಲ ತೊಳೆದು ಏನು ನೀಟಾಗಿ ರೆಡಿ ಮಾಡ್ಯಾವ್ರಿ. ಹ್ಞೂ.
ಹ್ಮ್ ಅಲ್ಕಣಜ್ಜ, ಇದನ್ನ ನೇಗ್ಲು ಅವೆಲ್ಲವ ತಗೊಂಬಂದಿಲ್ವೇ? ಆ ಅಲ್ಲೇ ಪೂಜೆ ಮಾಡಿದ್ಯೇನು?
ಏ ಅವೆಲ್ಲ ಎಲ್ಲಿ ಹೊತ್ಕೊಂಬರಕ್ಕಾಗ್ತೈತೆ? ಏನಂದರೆ ಈಗ ಅವನ್ನ ಏನು ಮಾಡೋಂಗಿಲ್ಲ. ಮಕ್ಕೆ ಇಕ್ಕಿ ಪೂಜೆ ಮಾಡಿದ್ದೀನಿ ಅಲ್ಲೇನೆ ಕೊಟ್ಟಿಗೆ ಮನೆಗೆ. ಇದು ನೇಗ್ಲು ಇಲ್ಲೇ ಇತ್ತಲ್ಲ, ಅದಕ್ಕೆ ನೇಗ್ಲ ಯಾರು ಎಳ್ಕೊಂಡು ಹೋಗೋರು ಅಂತ ನಾನು ಟ್ಯಾಕ್ಟ್ರಿ ಮಕ್ಕಿಂದ ಎತ್ತಿನ ಗಾಡಿನೂ ಇಲ್ಲೇ ಇತ್ತಲ್ಲ, ಅದಕ್ಕೆ ಟ್ಯಾಕ್ಟ್ರಿನ ಈ ಕಡೆಗೆ ತಗೊಂಬಂದು ಇಲ್ಲಿಗೆ ತಗೊಂಬರಲ್ಲ ಪಾಪ ಅಂತೇಳಿ ಎಲ್ಲ ಇಲ್ಲೇ ರೆಡಿ ಮಾಡಿ ಮಾಡಿದ್ದೀವಿ. ಹ್ಞೂ ಎತ್ತಿನ ಗಾಡಿನೂ ಇಲ್ಲೇ ಐತಿ.
ಹ್ಮ್ ಅಲ್ಕಣತ್ತೆ, ಎತ್ತಿನ ಗಾಡಿ ಇನ್ಯಾಕತ್ತೆ ಯಾರಿಗಾರ ಕೊಟ್ಟಿದ್ರಾಗಿತ್ತತ್ತ? ಎತ್ತಿನ ಗಾಡಿ ಓಡ್ಸರಿಲ್ಲ ಮಾಡೋರಿಲ್ಲ, ಏನ್ ಮಾಡಕ್ಕದು? ಏ ಅಮ್ಮಯ್ಯ, ಆ ಹಂಗ ಅನ್ಬಾರ್ದು ಕಣಿ. ಆ ಅದು ನಾವು ಈ ಟ್ಯಾಕ್ಟ್ರಿ ಎಲ್ಲ ಎಲ್ಲಿದ್ವು ಅವಾಗ? ಆ ಎತ್ತಿನ ಗಾಡಿಗೆ ಎಲ್ಲ ಹೋಗ್ತಿದ್ವು, ಎತ್ತಿನ ಗಾಡಿಗೆ ಬರ್ತಿದ್ದಿದ್ದು. ಹ್ಞೂ ಯಮಕ್ಕೆ ಯೋಸ ಲಗೇಜ್ ಏರಾಯ್ತು ಏನೋ. ಆ ಹೊಲ್ತವಿಂದ ಮಂತಕ್ಕೆ ಆ ರಾಗಿ ಚೀಲಂತೆ, ಅಕ್ಕಿ ಚೀಲಂತೆ, ಕಾಳಂತೆ, ಕಡ್ಡೆ ಅಂತೆ, ಕಸರು ಎಲ್ಲ ಹೊತ್ಕೊಂಬಂದಿದ್ ಕಣಿ. ಆ ಅದಕ್ಕೆ ನೋಡು, ಅದಕ್ಕೆ ಈ ಸತಿಯ ಚಂದಕ್ಕೆ ಒಂಚೂರ ಬಣ್ಣ ಪಣ್ಣ ಬಳ್ದು ನಿಲ್ಸಜ್ಜ ಅಂತ ಹೇಳಿದ್ದೆ. ನೋಡಿ ಎಂತ ಚೆನ್ನಾಗೈತಿ, ಇನ್ನು ಹೆಂಗ್ ಗಟ್ಟಿ ಮುಟ್ಟಾಗೈತಿ. ಹ್ಞೂ ಇವೆಲ್ಲ ಯಾಕಮ್ಮ, ಈ ಪೆಟ್ರೋಲ್ ಹಾಕಿರಿ ಓಡೋದು, ಹ್ಞೂ ಡೀಸೆಲ್ ಹಾಕಿರಿ, ಇದಕ್ಕೆ ಯಾತು ಬೇಡ. ಹ್ಞೂ ನಮ್ಮ ಹೊಸ ಕಟ್ಟಿರಿ ಹೋಗ್ತಿರ್ತೈತೆ ಮುಂದಕ್ಕೆ.
ಹ್ಞೂ ಅಮ್ಮಯ್ಯ ಮಾಲ, ನಾವು ಇದ್ರೊಳಗೆ ಮುಂದವಲ್ಲ ಅದ್ರ ಮೇಲೆ ಕುಕ್ಕೊಂಡು ಟುಕ್ಕು ಟುಕ್ಕು ಬಂಡಿ ಅಂತ ಆಡ್ತಿದ್ವಿ ಕಣಮ್ಮ. ಈಗೆಲ್ಲ ಪಾರ್ಕಾಗ ಹಾಕ್ಯವ್ರು ನೋಡು, ಇದನ್ನ ನೋಡೆ ಮಾಡಿರೋದು ಅವ್ರು. ಹ್ಞೂ ನಾವು ಇದ್ರ ಮು ಇದ್ರ ಮ್ಯಾಗ ಕುಕ್ಕೊಂಡು ಟುಕ್ಕು ಟುಕ್ಕು ಬಂಡಿ ಅಂತ ಆಡ್ತಿದ್ವಿ. ಹ್ಞೂ
ಹ್ಮ್ ತಾತ, ಹಂಗಾರೆ ನೀವು ಟುಕು ಟುಕು ಬಂಡಿ ಆಡಿದ್ರೆ? ನಾನು ಅಮ್ಮ ಊರಿಗೆ ಕರ್ಕೊಂಡೋಗಿತ್ತಲ್ಲ, ಅಲ್ಲಿ ಪಾರ್ಕಾಗೆ ಪಾರ್ಕಾಗೆ ಆಡಿದ್ದು. ಇದ್ರ ಮ್ಯಾಗೂ ಆಡ್ಬೋದೇನು? ಆ ನಂಗೆ ಗೊತ್ತೇ ಇರ್ಲಿಲ್ಲ ಕಣ್ತಾತ.
ಹ್ಞೂ ಕಣಲ್ಲ ಪಾಪ, ನಾವು ಆಡಿದ್ದೀವಿ. ನಾವು ಸಣ್ಣ ಹುಡುಗರಿದ್ದಾಗ ಹಿಂಗೆ ಇದ್ರ ಮೇಲೆ ಕುತ್ಕೊಂಡು ಆಡಿದ್ದೀವಿ. ಹ್ಞೂ ಅವಾಗೆಲ್ಲ ಯಾವ ಪಾರ್ಕು ಯಾವ ಜರಬಂಡಿ ಅಂಥದ್ದು ಇರಲಿಲ್ಲ. ಹ್ಞೂ ಇವೇ ನಮ್ಗೆ ಆಟ.
ಲೋ ಕಿರಣ, ನೋಡು, ಅದ್ರ ಮ್ಯಾಕೆ ಟುಕು ಟುಕು ಬಂಡಿ ಆಡ್ಬೋದಂತೆ. ನಾವು ಆಡೋಣ ನಾಳಿಂದ?
ಹ್ಞೂ ಹ್ಞೂ ಕಣಲ್ಲ ಆಡೋಣ. ಹ್ಞೂ ಅಮ್ಮಯ್ಯ ಪೂಜೆ ಮಾಡಮ್ಮ ಈ ಸತಿ ಅತ್ತ. ಹ್ಞೂ ಹ್ಞೂ ಕಣತ್ತೆ ಮಾಡ್ತೀನಿ. ಹ್ಞೂ ಅತ್ತೆ ಆತು ಕಣತ್ತೆ, ಪೂಜೆ ಮಾಡಿದ್ದು ನೀವು ಮಾಡ್ಬರ್ರಿ. ಹ್ಞೂ ಬಿಡಮ್ಮಯ್ಯ, ನೀನು ಮಾಡಿದ್ಯಲ್ಲ, ಹ್ಞೂ ಬಿಡು ಸಾಕು. ಇದನ್ನ ಅಜ್ಜ ಕುಂಬಳಕಾಯಿನ ನೀವುಳಿಸಿ ಒಡೆಯಜ್ಜ ಮ್ಯಾಕಿಂದ ಕೆಳಕ್ಕೆ.
ಹ್ಞೂ ಹೊಡಿತೀನಿ. ಅಪ್ಪ ಮಂಜ ಬರಪ್ಪ ಈ ಕಡೆಗೆ, ಬಂದು ಈ ಕಡೆಗೆ ತಿನ್ಕೊಳ್ರಿ, ಎಲ್ಲ ಸಿಡಿತೈತಿ.
ಹ್ಮ್ ಹೊಡಿ ತಾತ, ಏನಾಗಲ್ಲ ಹೊಡಿ.
ಅಪ್ಪ ದೇವ್ರೇ, ಒಡ್ ಕಾಪಾಡಪ್ಪ. ಯಾರಿಗೂ ಯಾವ ದೃಷ್ಟಿನೂ ಆಗ್ದಂಗೆ ಹಾಂ ಎಲ್ಲ ದೃಷ್ಟಿ ದೋಷನೂ ಕಳೆದು ಕಾಪಾಡಪ್ಪ ಎಲ್ಲರನ್ನೂ.
ಹ್ಮ್ ಐ ತಾತ, ಯೋಟ್ ಜೋರಾಗಿ ಹೊಡೆದೆ ನೋಡು, ಎಲ್ಲ ಪುಡಿ ಪುಡಿ ಪಾಚಡಿ ಆಗೋತದು.
ಹ್ಞೂ ಕಣ್ ಪಾಪ, ಕೊನೆಗೆ ಬೂದ್ ಗುಂಬಳಕಾಯಿ ನೀವುಳ್ಸಾಕ್ ಹೊಡೆದ್ರೆ ಏನೇ ದೃಷ್ಟಿ ಇದ್ರು ನಿವಾರಣೆ ಆಗುತ್ತೆ.
ಆತು, ಇನ್ನ ನಿಮ್ಮ ನಿಮ್ಮ ಗಾಡಿಗಳ ಸೈಕಲ್ಗಳ ತಕ್ಕಡ್ರಿ ಕಡಿಕೆ. ಪೂಜೆ ಮಾಡಿದ್ದಾತು, ಕೈ ಮುಗ್ದು.
ಹ್ಞೂ ಪಾಪ, ಅಲ್ಲಿ ಅಡಿಕೆ ಚಕ್ರದ ಅಡಿಕೆ ನಿಂಬೆಹಣ್ಣು ಕೊಟ್ಟೇವೆ. ಆ ನಿಂಬೆಹಣ್ಣು ಮ್ಯಾಕೆ ಹತ್ತಿಸ್ರಿ ಸೈಕಲ. ಅದನ್ನ ಇದನ್ನ ಪಚಡಿ ಆಗ್ಬೇಕು, ಹಂಗೆ ಮ್ಯಾಕ್ ಹತ್ತಿಸ್ಕೊಂಡು ತಕೊಂಬರ್ರಿ ಈ ಕಡೆಗೆ.
ಹ್ಮ್ ತಾತ, ನಾನು ಜೋರಾಗಿ ಹತ್ತಿಸ್ತೀನಿ.
ಇವನಬ್ಬ, ಇವನ್ಗಿನ ನಾನ್ ಜೋರಾಗಿ ಹತ್ತಿಸ್ತೀನಿ.
ಅರೇ ನೈ ನೈ ಮಂಜಂದು ಅಣ್ಣ, ನಮ್ದು ಸೈಕಲ್ಗೆ ನೋಡಿ ಈಗ ನಿಂಬೆಣ್ಗೆ ಪಚಡಿ ಪಚಡಿ ಮಾಡ್ತಾರೆ. ಏ ಮಾತಾಡಿದ್ದು ಸಾಕು, ಇನ್ನ ತಕೊಳ್ರಿ ಗಾಡಿನ ಕಡಿಕೆ. ಹ್ಞೂ ನಿಮ್ಮ ಅಪ್ಪ ಎಲ್ಲೋತು? ಹಾಂ ಟ್ಯಾಕ್ಟ್ರಿನ ನೀವು ಅದ್ರ ನಡಿಗೆ ನಿಂಬೆಣ್ಣಿಕ್ಕೈತೆ, ನಿಂಬೆಣ್ಣಿಕ್ಕಿ ಅದ್ರ ಮ್ಯಾಕ್ ಬಿಡ್ಲಿ ಅಂದ್ರೆ ಎಲ್ಲೋತಲ್ಲ.
ಹ್ಞೂ ಬಿಡಮ್ಮ, ಅವ್ನು ಎಲ್ಲೋಗ್ಯಾನೇನೋ, ನಾನೇ ಬಿಡ್ತೀನಿ, ಹ್ಞೂ ಬಿಡು.
ಅಮ್ಮ ನಿಮ್ಮ ಮಾಲ ಇಲ್ಲೆಲ್ಲ ಪೂಜೆ ಆತಲ್ಲ, ಇನ್ನು ತೋಟಕ್ಕೆ ಹೋಗಿ ಅಲ್ಲಿ ಇದು ಸ್ಟಾರ್ಟ್ರು, ಆಮೇಕಿಂದ ಟಿ ಸಿ, ಇದು ಮೋಟ್ರು ಎಲ್ಲ ಅವಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡಿ ಇಕ್ಕೇತ್ ಬಂದೈತಿ ಮಾಮ. ಹೋಗ್ಬಿಟ್ಟು ಅದಕ್ಕೊಂದು ಹೂವು ಇಕ್ಕಿ ಇದನ್ನ ಊದ್ಗಡ್ಡೆ ಹಚ್ಚಿ ಕಾಯಿ ಹೊಡಕ್ಕೆಂಬರಮ್ಮ. ಅವ್ನು ಬಾಳೆಕಂದೆಲ್ಲ ಕಟ್ಟಿದಂತೆ ಹೂವು ಇಕ್ಕಿ ಪೂಜೆ ಮಾಡ್ಕೊಂಬರಮ್ಮ ಹೋಗಿ. ಹ್ಞೂ ಉಕ್ಕಣತ್ತೆ, ಹೋಗಿ ಬರ್ತೀನಿ ತಡಿ. ಇವ್ರ ಅಪ್ಪ ಬರಲಿ, ಬತ್ತಿದಂಗೆನೆ ಹೋಗ್ಬಿಟ್ಟು ಬರ್ತೀವಿ ಗಾಡಿಗೆ. ಹ್ಞೂ ಆಮಕಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ, ರಾಸನ್ ದೂರ ಅಲ್ವಾ, ಹೋಗೋಕ್ಕಾಗಲ್ಲ. ಹ್ಞೂ ಹ್ಞೂ ಆಯ್ತು, ಬತ್ತಿದಂಗೆ ಹೋಗಿ ಬರಗ್ರಮ್ಮ, ಹೋಗಿ ಪೂಜೆ ಮಾಡ್ಕೊಂಬರ್ರಿ. ಇನ್ನು ಪೂರೈಸ್ತಲ್ಲ ಪೂಜೆದು, ಹೋಗ ನೀನು ನಡೀರಿ ಮಂತಕ್ಕೆ.
ಹ್ಮ್ ಅಜ್ಜಿ ಅಜ್ಜಿ, ನಾನು cycle ತಕೊಂಡು ಊರೊಳಗೆಲ್ಲ ತಿರ್ಗಾಡ್ಕೊಂಡ್ ಬರ್ತೀನಿ ಕಣಜ್ಜಿ. ಅದಕ್ಕಿಂತ ನಾನು ಇದ್ರೊಳಗೆ ಟೇರ್ ಸಂದಿಗೆ ಪಿಪಿ ಪಿಪಿ ಇಕ್ಕಿದೀನಿ. ಅದು ಪಡ್ರ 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 ಅಂತ ಸೌಂಡ್ ಮಾಡ್ಕೊಂಡು ಊರೊಳಗೆಲ್ಲ ತಿರ್ಗಾಡ್ಕೊಂಡ್ ಬರ್ತೀವಿ ಕಣಜ್ಜಿ. ನಾನು ಕಿರಣ ಹೋಗ್ತೀವಿ.
ಹ್ಞೂ ಹೋಗ್ರಿ, ಹುಷಾರಾಗಿ ಹೋಗಿ ಬರ್ರಿ. ಆಮೇಕಿಂದ ಹ್ಞೂ ಆ ಪೀಪಿ ಪಡ ಪಡ ಸೌಂಡ್ ಮಾಡಿ ಯಾರನ್ನ ಬೈತಾರೆ. ಹ್ಞೂ
ನಾವೇನು ಅಂತ ಊರೊಳಗೆಲ್ಲ ಸೌಂಡ್ ಮಾಡಲ್ಲ, ಊರ ಆಚೆಗೆ ಓಡಾಡ್ಕೊಂಡ್ ಬರ್ತೀವಿ. ಹ್ಮ್
ಹ್ಞೂ ಸರ್ಕಣಪ್ಪ, ಆತು, ಹೋಗಿ ಬರ್ರಿ. ಹ್ಞೂ ನೋಡಿ ಏನಪ್ಪ, ನಮ್ಮನೆಗೆ ನಾವು ಹೆಂಗೆ ಆಯುಧ ಪೂಜೆ ಮಾಡೀವಿ ಅಂತನ. ಆಮೇಕಿಂದ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹಾಗೆ ಎಲ್ರಿಗೂ ayudapooje ಹಾಗೂ ವಿಜಯದಶಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ dasarahabba ದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾವು ಹೆಂಗೆ ಹೊಸ cycle ತಗೊಂಡು ಈ ಸತಿ ayudapooje habba ಸೆಲೆಬ್ರೇಟ್ ಮಾಡಿದೀವಿ, ಹಂಗೆ ಮುಂದಿನ ಸತಿಗೆ ಒಂದು ಬೈಕ್ ತಗೋಣ ಅಂತ ಶಕ್ತಿ ಆ ಚಾಮುಂಡೇಶ್ವರಿ ನಮಗೆ ಕೊಡ್ಲಿ ಅಂತ ಕೇಳ್ಕೊಂತ ಇದೀವಿ. ನೀವು ಕೇಳ್ಕೊಳ್ರಿ. ಹ್ಮ್ ಲವ್ ಕಿರಣ, ನೀನು ಏನೋ ಹೇಳಲ್ಲ.
ನಾವು ಹೇಳಕ್ಕೇನು ಇಲ್ಲ, ಏ, ನಮ್ಮ ಮಂಜನೆ ಎಲ್ಲ ಹೇಳ್ಬಿಟ್ಟವನೆ. ಏನಿಲ್ಲ, ನಾವು ಕೊನೆಯದಾಗಿ ಅದೇ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಆ, ಕೇಳ್ಕೊಂತ ಇದ್ದೀವಿ. ಹಾಗೆ ಆ, ಎಲ್ರಿಗೂ dasarahabba ದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.